ಕೊಡೋಕ್ಕಾಗಿಲ್ಲ ಸಪ್ರೇಟಾಗಿ, ಯಾಕಂದರೆ ಸ್ವಲ್ಪ ನನ್ನ ಹೆಲ್ತ್ ಕಂಡೀಷನ್ ಸ್ವಲ್ಪ ಇರೋದ್ರಿಂದ ಸ್ವಲ್ಪ ರಿಸ್ಟ್ರಿಕ್ಟೆಡ್ ಮಾಡಬೇಕಾಗಿತ್ತು. ಅದಕ್ಕೋಸ್ಕರ ಒಟ್ಟಿಗೆ ಕರೆದಕ್ಕೆ ಯಾರು ಬೇಜಾರು ಮಾಡ್ಕೋಬೇಡಿ. ಸೊ ಎಲ್ಲರೂ ಒಟ್ಟಿಗೆ ಕರೆದು ಮಾತಾಡೋಣ ಅಂತ ಹೇಳ್ತೀನಿ. ಬಟ್ ಸಪ್ರೇಟಾಗಿ ಕೊಡೋಕ್ಕಾಗಿಲ್ಲ, ಅದಕ್ಕೋಸ್ಕರ ಯಾರು ವಿನಯ ಪಡಬೇಕಾಗಿಲ್ಲ. ಚೂರು ಟ್ರೀಟ್ಮೆಂಟ್ ಆಗ್ತಿದ್ದಂಗೆ ನಾನು ಎಲ್ಲರೂ ತಿರ್ಗಾ ಸೋಲೋನ ಮಾಡ್ತೀನಿ ನಾನು. ಸೊ ಅದರಿಂದ ನಮ್ಮೆಲ್ಲರಿಗೂ ಕರೆದು ಒಟ್ಟಿಗೆ ಮಾತಾಡಬೇಕು. ನಮ್ಮ ಭೈರತಿ ರಣಗಲ್ 15 ತಾರೀಕು ರಿಲೀಸ್ ಆಗ್ತಿದೆ.
ಶಿವಣ್ಣ, ಮಧು.
ಫಸ್ಟ್ ಫಿಲಮ್ನ ನನ್ನ ಜೊತೆಗೆ ಇದ್ದಿಲ್ಲ. ಸೊ ಇವಾಗ ಮಾಡ್ತಾ ಇರೋದಿಲ್ಲ. ಆವಾಗಿಂದ ಮಗಸೋದು ನೋ ಚೇಂಜ್ ಇಲ್ಲ, ಏನೂ ಚೇಂಜ್ ಅನಿಸಲ್ಲ. ಒಂದಂದರೆ ಪ್ರೊಡಕ್ಷನ್ ಅಂದರೆ ಹೆಂಗೆ ನೋಡ್ಕೋಬೇಕು ಏನು ಅಂದ್ಬಿಟ್ಟು ನನಗಿನ್ನ ಚೆನ್ನಾಗಿ ಅವ್ರಿಗೆ ಗೊತ್ತಿದೆ. ಸೊ ಈ ಅಲ್ಲಿ ಫುಲ್ ಟೈಮ್ ನೋಡ್ತಾರಲ್ಲ ಅದೆಲ್ಲ. ಸೊ ಗೈಡ್ ಮಾಡಿದ್ದಾರೆ, ನನಗೆ ಪೂರ್ತಿ ಗೈಡ್ ಮಾಡಿದೆ. So I am able to do it. ಇಲ್ಲಿವರೆಗೂ ಇಷ್ಟು ದೊಡ್ಡ ಫಿಲಮ್ ಮಾಡೋಕ್ಕೆ ನನ್ನ ಕೈಯಲ್ಲಿ ಸಾಧ್ಯ ಆದರೆ ಅದು because he was explaining. And ನನ್ನ ಮಗಳು ನಿವೇದಿತಾ, ಇವಾಗ ಈ ಸೋಷಿಯಲ್ ಮೀಡಿಯಾ ಇದೆಲ್ಲ ನನಗೆ ತುಂಬ ಹೊಸದು, ಇದು ನಮ್ಗೆ ಅದೆಲ್ಲ ಗೊತ್ತಿರಲಿಲ್ಲ. ಸೊ ಅವಳು ಅದನ್ನೆಲ್ಲ ಎಕ್ಸ್ಪ್ಲೇನ್ ಮಾಡಿ ಹೇಳ್ತಾಳೆ, ಜೊತೆಗೆ ಹ್ಯಾಂಡಲ್ ಮಾಡ್ತಾಳೆ. So it's easy, it's become easy ಅಷ್ಟೇ.